ನಮಸ್ಕಾರ, ಎಲ್ಲರೂ ಹೆಂಗಿದ್ರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಕಾಳುಗಳನ್ನೆಲ್ಲ ನೆನೆ ಹಾಕಿದ್ದೆ. ಯಾಕಪ್ಪ ಅಂದ್ರೆ ನಿಮ್ಗೆ ಗೊತ್ತು, ಪಲಾವ್ ಮಾಡ್ಲಿ, ಟೊಮೊಟೊ ಬಾತ್ ಮಾಡ್ಲಿ, ಕಾಳು, ತರಕಾರಿ, ಸೊಪ್ಪು ಎಲ್ಲನೂ ಕೂಡ ಜಾಸ್ತಿನೇ ನಾನು ಬಳಸ್ತೀನಿ ಅಂತ ಇವತ್ತು ಪಲಾವ್ ಮಾಡೋಣ ಅಂತ ರಾತ್ರಿನೇ ನಾನು ಕಾಬೂಲ್ ಚೆನ್ನ, ಪ್ರೋಟೀನ್ ಅಂತೂ ಕಾಬೂಲ್ ಚೆನ್ನದಲ್ಲಿ ಜಾಸ್ತಿನೇ ಇದೆ, ಅದನ್ನ ಅವಾಗವಾಗ ನಾವು ಬಳಸ್ಬೇಕು. ರಾಜ್ಮಾನು ಅಷ್ಟೇನೆ. ಇನ್ನು ಬಟಾಣಿ ಅದನ್ನ ಪಲಾವ್ಗೆ ಅಂತ ನೆನೆ ಹಾಕಿದ್ದೆ. ಇನ್ನು ಮನೆಯವ್ರಿಗೆ ಕಡಲೆ ಬೀಜ ಮತ್ತೆ ಬಾದಾಮಿನ ನೆನೆ ಹಾಕಿದ್ದೆ. ಮಕ್ಕಳು ಮತ್ತೆ ಮನೆಯವರು ಇಬ್ರು ಕೂಡ ತಿಂತಾರಲ್ವಾ, ಹಂಗಾಗಿ. ಇನ್ನು ನಾನು ಮತ್ತೆ ಮನೆಯವರು ಇಬ್ರು ಒಂದೊಂದು ಸ್ಪೂನ್ ಅಷ್ಟು ಮೆಂತ್ಯನ ಚೆನ್ನಾಗಿ ಅಗದು ತಿಂದ್ರೆ ಬೆಳಿಗ್ಗೆನೆ ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು. ಹಂಗಾಗಿ ನಾನು 2 ಸ್ಪೂನ್ ಅಷ್ಟು ನೆನೆ ಹಾಕಿದ್ದೆ. ಇಲ್ಲ ಅಂತಂದ್ರೆ ಏನ್ ಮಾಡ್ತೀನಿ, ಒಂದಿನ ದ್ರಾಕ್ಷಿ ನೆನೆ ಹಾಕ್ತೀನಿ, ಒಂದಿನ ಸಬ್ಜಾ ಸೀಡ್ಸ್ ನೆನೆ ಹಾಕ್ತೀನಿ, ಇನ್ನೊಂದಿನ ಅದೇ ಕುಂಬಳಕಾಯಿ ಬೀಜ, ಸೌತೆಕಾಯಿ ಬೀಜ ಇದನ್ನೆಲ್ಲಾನು ಕೂಡ ನಾನು ನೆನೆ ಹಾಕ್ತೀನಿ. ಹಂಗಾಗಿ ಯಾವ್ದೋ ಒಂದು ಇವತ್ತು ಮೆಂತ್ಯ ಹಾಕಿದ್ದೆ. ಇವಾಗ ಪಟಾಫಟ್ ಅಂತ ಅನ್ಬಿಟ್ಟು ಇದ್ ಮಾಡ್ಕೊಳ್ಳೋಣ ಅಂತ ಅನ್ಬಿಟ್ಟು ಫಸ್ಟ್ ಬೆಳಿಗ್ಗೆ ಎದ್ದ ತಕ್ಷಣ ಮುಖ ತೊಳ್ಕೊಂಡ್ಬಿಟ್ರೆ ಏನೋ ಒಂಥರ ಫ್ರೆಶ್ ಅನ್ಸ್ತಾ ಇರುತ್ತೆ ಅಲ್ವಾ ನಮ್ಮ ಹೆಣ್ಮಕ್ಳಿಗೆ. ಇವಾಗ ತೊಳ್ಕೊಂಡು ಅಡ್ಗೆ ಮನೆಗೆ ಬಂದೆ. ಬಂದ ತಕ್ಷಣ ಒಂದು ಚಿಟ್ಟೆ ಬಂದ್ಬಿಟ್ಟೈತೆ, ಅಂದ್ರೆ ಬಟರ್ಫ್ಲೈ ಬಂದ್ಬಿಟ್ಟೈತೆ. ಅದು ಎಲ್ಲಿ ಹೋಗೋದಂತ ಗೊತ್ತಾಗ್ತಾ ಇಲ್ಲ. ಬಂದಿರೋದ್ ಮಾತ್ರ ವಿಂಡೋ ಇಂದ, ಮತ್ತೆ ಆ ಕಡೆಯಿಂದಾನೇ ಹೋಗ್ಬೇಕಾ ಅಂತ ಗೊತ್ತಾಗ್ತಾ ಇಲ್ಲ ಅದಕ್ಕೆ. ಹಂಗಾಗಿ ಅಡ್ಗೆ ಮನೆ ಫುಲ್ಲು ಅದು ಎಷ್ಟು ಚೆನ್ನಾಗಿತ್ತಂದ್ರೆ ಈ ತರ ಸುತ್ತಾಯ್ತು. ಆಮೇಲೆ ಸರಿ ಅಂತ ಅನ್ಬಿಟ್ಟು ಬಾಗಿಲನ್ನ ತೆಗ್ದೆ. ಸರಿ ಅಲ್ಲಿಂದ ಹೋದ್ರು. ಹೋದಾದ್ಮೇಲೆ ನಾನು ಟಿಫನ್ಗೆ ಅಂತ ಅನ್ಬಿಟ್ಟು ಎಲ್ಲ ಒಂದ್ ಸ್ವಲ್ಪ ಕಾಳನ್ನ ಉಳಿಸ್ಕೊಂಡೆ. ಜಾಸ್ತಿನೇ ಕಾಳಿತ್ತಲ್ವ, ಹಂಗಾಗಿ ತರಕಾರಿನೂ ಕೂಡ ಜಾಸ್ತಿನೇ ಇತ್ತು. ಹಂಗಾಗಿ ಕಾಳನ್ನ ಒಂದ್ ಸ್ವಲ್ಪ ಎತ್ತಿಟ್ಕೊಂಡೆ, ಪಲ್ಯ ಮಾಡೋಣ ಮನೆಯವ್ರಿಗೆ ಅಂತ ಅನ್ಬಿಟ್ಟು ಈ ತರ ಹಾಕಿ ಮಸಾಲೆ ಎಲ್ಲ ಹಾಕಿ ಒಂದ್ ಸ್ವಲ್ಪ ಮಸಾಲೆನ ಚೆನ್ನಾಗಿ ಹುರ್ಕೊಳ್ಬೇಕು, ಎಣ್ಣೆ ಬಿಡ್ಬೇಕು ಸೈಡಲ್ಲೆಲ್ಲ, ಅವಾಗ ಪಲಾವ್ ತುಂಬಾನೇ ಚೆನ್ನಾಗಾಗತ್ತೆ. ಟೊಮೊಟೊನೇನು ರುಬ್ಬೋದಕ್ಕೆ ಹಾಕೋ ಅವಶ್ಯಕತೆ ಇಲ್ಲ. ಇನ್ನು ಮಧ್ಯಾಹ್ನ ಮೇಲೆ ಅವನಸಲಿ ಮಗನ್ಗೆ ಅಂತ ಅನ್ಬಿಟ್ಟು ಅಂಜೂರದ್ದು ಇದ್ ಮಾಡೋಣ ಅಂತ ಅನ್ಬಿಟ್ಟು ಇವಾಗ ಬಿಡಿಸಿ ಒಂದ್ ಬಾಕ್ಸ್ ಹಾಕಿ ಎತ್ತಿಟ್ಕೋತೀನಿ. ಸಂಜೆ ನಾನು ಅಂಜೂರದ ಮಿಲ್ಕ್ ಶೇಕ್ ಮಾಡೋಣ ಅಂತ ಅನ್ಕೊಂಡೆ, ಬೆಳಿಗ್ಗೆ ಮಾಡಕ್ ಆಗಿರ್ಲಿಲ್ಲ. ಇದೆಲ್ಲ ಕುಡ್ದಿದ್ರಲ್ವಾ ಇದು, ಮತ್ತೆ ಇದನ್ನೆಲ್ಲ ತಿಂದಿದ್ರು, ಹಂಗಾಗಿ ಬೇಡ ಅಂತ ಅನ್ಬಿಟ್ಟು ಸಂಜೆ ಮಾಡೋಣ ಅಂತ. ಹಂಗೂನು ಪಪಾಯ ಕಟ್ ಮಾಡ್ಕೊಡ್ತೀನಿ ಅಂದ್ರೆ ಮಾಡ್ಕೊಡಮ್ಮ ಅಂತ ಅನ್ಬಿಟ್ಟು ಹಂಗೆ ಹೊರಟೋದ ಧ್ರುವ. ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ, ಮರ್ತೋಗ್ಬಿಡ್ತೀನಿ ಅಂತ ಅನ್ಬಿಟ್ಟು. ಇವಾಗ ಅಷ್ಟರಲ್ಲಿ ಮನೆಯವರು ಟಕ್ ಅಂತ ಬಂದೇ ಬಿಟ್ರು. ಒಂದ್ ಕಡೆ ಮುದ್ದೆಗಿಟ್ಟೆ, ಇನ್ನೊಂದ್ ಕಡೆ ಪಲ್ಯನ ರೆಡಿ ಮಾಡ್ಕೋತಾ ಇದ್ದೀನಿ. ಅದೇ ಕಾಬೂಲ್ ಚೆನ್ನ ಇದನ್ನೆಲ್ಲ ಉಳಿಸ್ಕೊಂಡಿದ್ನಲ್ವಾ, ಅದನ್ನ ಒಂದ್ ವಿಷಲ್ ಬೆಳಿಗ್ಗೆನೆ ಹಾಕ್ಸಿಟ್ಟಿದ್ದೆ. ಅರ್ಜೆಂಟಾಗಿ ನೋಡಿ, ಇದೇ ತರನೇ ನಂದು ಅರ್ಜೆಂಟ್ ಕೆಲಸ ಆಗ್ಬಿಡುತ್ತೆ ಒಂದೊಂದ್ಸಲಿ. ಒಂದೊಂದ್ಸಲಿ ಫ್ರೀಯಾಗಿ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಬಂದ್ 5 ನಿಮಿಷಕ್ಕೆ ಊಟ ಕೊಡ್ಬೇಕು ಅವ್ರಿಗೆ. ಕೆಲ್ಸಕ್ಕೆ ಟೈಮ್ ಆಯ್ತು ಅಥವಾ ಹೊಟ್ಟೆ ಹಸಿತಾ ಇದೆ ಅಂತಾರೆ ಮನೆಗೆ ಬಂದ ತಕ್ಷಣ. ಹಂಗಾಗಿ ಟಕ್ ಅಂತ ಅನ್ಬಿಟ್ಟು ಮುದ್ದೆ ಒಂದ್ ಕಡೆ ಇಟ್ಟಿದ್ದೀನಿ, ಒಂದ್ ಕಡೆ ಪಲ್ಯ ಮಾಡ್ಕೊತಾ ಇದ್ದೀನಿ. ಸಾಂಬಾರಂತೂ ಸ್ವಲ್ಪ ಇತ್ತು, ಅದನ್ನೇನೆ ಬಿಸಿ ಮಾಡಿ ಹಾಕಿ ಊಟ ಕೊಟ್ಬಿಟ್ರೆ ನೆಮ್ಮದಿಯಾಗಿ ಊಟ ಮಾಡ್ಕೊಂಡು ಸ್ವಲ್ಪ ಹೊತ್ತು ಟಿವಿ ನೋಡ್ಕೊಂಡು ಆಮೇಲೆ ಹೋಗ್ತಾರೆ. ಇವಾಗ ಆಯ್ತು. ಇದಾದ ನಂತರ ಸೀಬೆ ಹಣ್ಣು ಕಟ್ ಮಾಡಿಟ್ಟೆ, ಅದಕ್ಕೆ ಉಪ್ಪು ಖಾರ ಹಾಕ್ಬೇಕು. ನಮ್ಮ ತೋಟದ್ದೇನೆ ಸೀಬೆಕಾಯಿ, ಅದು ಸ್ವಲ್ಪ ಸ್ವೀಟ್ ಕಮ್ಮಿ ಇದೆ, ಹಂಗಾಗಿ ಅದಕ್ಕೆ ಉಪ್ಪು ಖಾರ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಬಿಟ್ಟು ಹಂಗೆ ಇಟ್ರೆ ಎಲ್ಲ ಬಾಡಿ ಬೆಂಡಾಗಿ ಬಿಸಾಕ್ಬೇಕಾಗತ್ತೆ. ಹಂಗಾಗಿ ನೆನಪಾದಾಗ ಅದನ್ನ ಕಟ್ ಮಾಡಿ ಉಪ್ಪು ಖಾರ ಹಾಕಿ ಒಂದು ಬಾಕ್ಸ್ ಹಾಕಿ ಎತ್ತಿಡ್ತೀನಿ. ಇನ್ನು ಮೆತ್ತಗಿರೋದನ್ನ ಅಜ್ಜಿ ಕೊಡೋಣ ಅಂತ ಅನ್ಬಿಟ್ಟು. ಪಲ್ಯ ಮಾಡೋದೇನಿಲ್ಲ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಎಣ್ಣೆ ಎಲ್ಲ ಹಾಕಿ ಚೆನ್ನಾಗಿ ಅದು ಈರುಳ್ಳಿ ಹುರಿದ ನಂತರ ನಾವೇನು ಬೇಯಿಸ್ಕೊಂಡಿದ್ವಿ ತರಕಾರಿ ಅಥವಾ ಕಾಳುಗಳು ಹಾಕಿ ಸ್ವಲ್ಪ ತೆಂಗಿನಕಾಯಿ ಮೇಲಿಂದ ಹಾಕಿ ಒಂದ್ 2 ನಿಮಿಷ ಹುರ್ಕೊಂಡ್ರೆ ಸೂಪರ್ ಆಗಿರುವಂಥ ಪಲ್ಯ ರೆಡಿ ಆಗುತ್ತೆ. ಅದಕ್ಕೆ ತೋರಿಸಿಲ್ಲ, ನಿಮ್ಮೆಲ್ಲರಿಗೂ ಗೊತ್ತು ಪಲ್ಯ ಮಾಡೋದು, ತರಕಾರಿ ಪಲ್ಯ ಆಗ್ಲಿ ಕಾಳು ಪಲ್ಯ ಆಗ್ಲಿ ಮಾಡ್ತಾನೆ ಇರ್ತೀರ, ಹಾಗಾಗಿ ಅದನ್ನ ತೋರಿಸಿಲ್ಲ. ಇವಾಗ ಸ್ವಲ್ಪ ಸಾರು ಇಮಿಡಿಯೇಟು ಮುದ್ದೆ ಕೂಡ ಆಯ್ತು. ಪಕ್ಕದಲ್ಲೇನೆ ಬಿಸಿ ಬಿಸಿ ಮುದ್ದೆ ಒಂದು ಸಣ್ಣದಾಗಿ ಮುದ್ದೆ ಮಾಡ್ಕೊಟ್ಬಿಟ್ರೆ ಮಧ್ಯಾಹ್ನ ಊಟ ಸೂಪರ್ ಆಗಿರುತ್ತೆ. ನಮ್ಮನೇಲಿ ಎಲ್ಲರಿಗೂ ಉಪ್ಸಾರು ಮುದ್ದೆ ಅಂದ್ರೆ ಸಖತ್ ಇಷ್ಟ. ಇವತ್ತು ಸ್ವಲ್ಪ ಬಸ್ಸಾರಿತ್ತು, ಅದನ್ನೇನೆ ನಾನು ಅಜ್ಜಿ ಮನೆಯವರು 3 ಜನ ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಇನ್ನು ಸಂಜೆ ಮಕ್ಳು ಬರೋ ಅಷ್ಟರಲ್ಲಿ ಬಿಸಿದೇನಾದ್ರೂ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಹಂಗಾಗಿ ಇವಾಗ ಮುದ್ದೆ ಕಟ್ಟೆ ಫಸ್ಟ್ ಅವರು ಕೊಟ್ಬಿಡ್ತೀನಿ. ಕೊಟ್ಟು ಆಮೇಲೆ ಅಜ್ಜಿಗೆ ಹಂಗೇನೆ ಸೀಬೆಕಾಯಿ ಇತ್ತಲ್ವಾ ಅದನ್ನು ಜೊತೆಲೆ ತಗೊಂಡೋಗಿ ಕೊಟ್ಬಿಡ್ತೀನಿ. ಒಂದೊಂದ್ಸಲ ಈಗ ಹತ್ತಕ್ಕೂ ಇಳಿಯೋಕ್ಕೂ ಆಗಲ್ಲ, ಹಂಗಾಗಿ ಏನೇನು ಮೇಲ್ಗಡೆ ತೊಗೊಂಡೋಗೋದಿದೆ ಅದನ್ನೆಲ್ಲ ಒಂದೇ ಸಲ ತೊಗೊಂಡೋಗ್ತೀನಿ. ಸಾಂಬಾರು ಕೂಡ ಬಿಸಿ ಆಯಿತು, ಹಾಕ್ಬಿಟ್ಟು ಇವಾಗ ತಗೊಂಡೋಗಿ ಕೊಟ್ಬಿಟ್ಟು ಇವಾಗ ಸೀಬೆಕಾಯಿಗೆ ಉಪ್ಪು ಖಾರ ಹಾಕಿ ಅದನ್ನು ಕೂಡ ನಾನು ತಗೊಂಡೋಗಿ ಮೇಲ್ ಕೆಳಗಡೆ ಇರೋದೆಲ್ಲ ಗಟ್ಟಿ ಇದೆ, ಮೇಲ್ಗಡೆ ಇರೋದು ಮಾತ್ರ ಸಾಫ್ಟ್ ಆಗಿದೆ, ಹಣ್ಣಾಗ್ಬಿಟ್ಟಿದೆ. ಹಾಗಾಗಿ ಅಜ್ಜಿಗೆ ಗಟ್ಟಿ ಇರೋ ತಿನ್ನೋಕ್ಕಾಗಲ್ಲ ಅಲ್ವಾ, ಸಾಫ್ಟ್ ಆಗಿರೋದನ್ನ ಅದನ್ನ ಇದು ಮಾಡ್ಕೋತೀನಿ. ನೋಡಿ ಇದೆಲ್ಲ ಸಾಫ್ಟ್ ಇದೆ, ಹಣ್ಣಾಗ್ಬಿಟ್ಟಿದೆ. ಇದು ನಮ್ಮ ತೋಟದೇನೆ ಸ್ವಲ್ಪ ಸ್ವೀಟ್ ಕಮ್ಮಿ ಇದೆ. ಹಂಗಾಗಿ ಇದ್ರ ಜೊತೆಗೆ ಪಪ್ಪಾಯನೂ ಕೂಡ ಕಟ್ ಮಾಡಿ ಅದನ್ನು ಕೂಡ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ಇಟ್ಬಿಡ್ತೀನಿ. ಆಮೇಲೆ ಅಕಸ್ಮಾತ್ ಏನೋ ಸಂಜೆ ಕೆಲಸ ಬಂತು ಅಂತಂದ್ರೆ ಇನ್ನು ಮಧ್ಯಾಹ್ನ ಮೇಲೆ ನಾನು ಕಾಳು ನೆನೆ ಹಾಕೋದಿರ್ಬೋದು, ಕಾಳು ಮೊಳಕೆ ಕಟ್ಟೋದಿರ್ಬೋದು, ಈ ತರ ಕೆಲಸಗಳನ್ನ ಮಾಡ್ಕೊಳ್ತೀನಿ. ಇವತ್ತು ಬೆಣ್ಣೆ ಕರಗ್ಸೋದನ್ನ ಇಟ್ಕೊಂಡಿದ್ದೆ, ನಿನ್ನೆ ಕರಗಿಸ್ಬೇಕಾಯ್ತು, ವೀಳ್ಯದೆಲೆ ಇರ್ಲಿಲ್ಲ, ಹಂಗಾಗಿ ಬೆಣ್ಣೆ ಕರಗ್ಸಕ್ಕೆ ಅಂತ ಅಂದ್ಬಿಟ್ಟು ಇದನ್ನ ಏನು ಅಂತಂದ್ರೆ ಇದು ಮರಳ್ ಮರಳ್ ತರ ಆಗ್ಬೇಕು. ನಾನು ಇದನ್ನ ನನ್ಗೆ ಹೇಳ್ಕೊಟ್ಟಿದ್ದು ನಮ್ಮ ಕಂಪ್ನಿನಲ್ಲಿ ಕೆಲ್ಸಕ್ಕೆ ಬರ್ತಿದ್ರಲ್ವಾ ಇಂದ್ರಮ್ಮ ಆಂಟಿ, ಅವ್ರು ನನ್ಗೆ ಬೆಣ್ಣೆ ಕಾಯಿಸೋದನ್ನ ಹೇಳ್ಕೊಟ್ಟಿದ್ದು. ಹಂಗಾಗಿ ಫಸ್ಟ್ ಒಬ್ರು ಬರ್ತಿದ್ರು ರಂಗಮ್ಮ ಅಂತ, ಅವರು ನನ್ಗೆ ಬೆಣ್ಣೆನ ಅವರೇ ಕಾಯಿಸಿ ಕೊಡ್ತಿದ್ರು. ಆ ತೊಳೆಯೋದು ಇದನ್ನೆಲ್ಲ ಹೇಳ್ಕೊಟ್ಟಿದ್ರು ಇಂದ್ರಮ್ಮ ಆಂಟಿ ಅಂತ ಬರ್ತಾರಲ್ವಾ, ಅವ್ರು ನನ್ಗೆ ಈ ತರ ತೊಳಿಬೇಕು, ಈ ತರ ಕಾಯಿಸ್ಕೊಳ್ಬೇಕು, ಏನೇನ್ ಹಾಕ್ಬೇಕು, ಒಬ್ಬೊಬ್ರು ಒಂದೊಂದ್ ತರ ಇದ್ ಮಾಡ್ತಾರೆ. ಅವರು ನುಗ್ಗೆ ಸೊಪ್ಪು, ಆಮೇಲೆ ಲಾಸ್ಟಲ್ಲಿ ಬೆಣ್ಣೆ ತುಪ್ಪ ಆದ ನಂತರ ಸ್ವಲ್ಪ ಬೆಲ್ಲನೂ ಕೂಡ ಹಾಕ್ತಾರಂತೆ. ನಾನು ಅವೆರಡನ್ನ ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಸ್ಕಿಪ್ ಮಾಡಿ ನಾವು ಯಾವ ತರ ಮಾಡ್ತೀವಿ ಅಂತಂದ್ರೆ ಚೆನ್ನಾಗಿ ತೊಳ್ಕೊತೀವಿ. 3 ರಿಂದ 4 ಬಾರಿ ಚೆನ್ನಾಗಿ ತೊಳೆದು ಅದಕ್ಕೆ ಮೆಂತ್ಯ, ವೀಳ್ಯದೆಲೆ, ಒಂದ್ ಸ್ವಲ್ಪ ಉಪ್ಪು, ಬೇಕು ಅಂದ್ರೆ ಅರಿಶಿನ. ನಾನು ಅರಿಶಿನ ಜಾಸ್ತಿ ಹಾಕೋದೇ ಇಲ್ಲ, ನನ್ಗೆ ಹಸುನ್ ತುಪ್ಪ ಸಿಗ್ಲಿಲ್ಲ ಈ ಸಲ, ನಾನು ಹೋಗೋ ಅಷ್ಟರಲ್ಲಿ ಲೇಟ್ ಆಗ್ಬಿಟ್ಟಿತ್ತು. ಹಂಗಾಗಿ ಎಮ್ಮೆ ಬೆಣ್ಣೆ ಮಾತ್ರ ಸಿಕ್ತಲ್ವಾ, ಹಂಗಾಗಿ ಒಬ್ಬೊಬ್ರ ಹತ್ರ ಒಂದೊಂದ್ ಸೇರು 2 ಸೇರು ಆ ಥರ ತೊಗೊಂಡಿರ್ತೀವಿ. ಹಂಗಾಗಿ ಇದು ಪಾತ್ರೆ ಚಿಕ್ಕದು, ಹಂಗಾಗಿ ಹಾಕ್ತಾ ಇದ್ದೀನಿ. ಚಿಕ್ಕ ಪಾತ್ರೆಗೆನೆ ಎಲ್ಲಾನು ಕೂಡ ಹಾಕೊಂಡು ಒಬ್ಬೊಬ್ಬರ ಹತ್ರ ಒಂದೊಂದ್ ಇದನ್ನ ತಗೊಂಡಿರ್ತೀವಲ್ಲ, ಹಂಗಾಗಿ ಚೆನ್ನಾಗಿ ತೊಳಿಬೇಕು. ಗೊತ್ತಿಲ್ಲ ಅಲ್ವಾ ನಮ್ಗೆ, ಅವರು ಇವತ್ತಿನ ಬೆಣ್ಣೆ ತಂದಿರ್ತಾರ ನಿನ್ನೆ ತಂದಿರ್ತಾರ ನಮ್ಗ್ ಗೊತ್ತಿಲ್ಲ. ಹಂಗಾಗಿ ಸಂತೆಲಿ ತಗೊಳ್ಳೋದು ಬೆಸ್ಟ್ ಅನ್ಸುತ್ತೆ, ಚೆನ್ನಾಗಾಗುತ್ತೆ, ಬೆಣ್ಣೆನೂ ಚೆನ್ನಾಗಿರುತ್ತೆ. ಇದನ್ನ ರೊಟ್ಟಿ ಮೇಲೆ ಹಾಕೊಂಡು ತಿಂತಾ ಇದ್ರೆ ಸಖತ್ತಾಗಿರುತ್ತೆ. ಆದ್ರೆ ಸ್ವಲ್ಪ ದಪ್ಪ ತಳದ ಪಾತ್ರೆಯಲ್ಲೇ ನಾವು ಕಾಯಿಸ್ಕೋಬೇಕಾಗತ್ತೆ. ಇಂಥ ಕೆಲಸಗಳನ್ನ ನಾನು ಮಧ್ಯಾಹ್ನ ಮೇಲೆ ಇಟ್ಕೊಂಡಿರ್ತೀನಿ. ಏನಾದ್ರೂ ಬಟ್ಟೆ ಮಡ್ಚೋದಿರ್ಬೋದು, ಬಟ್ಟೆ ಎತ್ಕೊಂಬರೋದು, ಈ ತರ ಕಾಳುಗಳನ್ನ ನೆನೆ ಹಾಕೋದು, ಅಕ್ಕಿನೇನಾದ್ರೂ ಸೋಸಿ ಅದನ್ನ ಏನೋ ಜರಡಿ ಮಾಡ್ಸೋದು, ಈ ತರ ಕೆಲಸಗಳನ್ನ ನಾನು ಮಧ್ಯಾಹ್ನ ಮೇಲೆ ಇಟ್ಕೊಂಡಿರ್ತೀನಿ. ಬೆಳಿಗ್ಗೆ ಎಲ್ಲ ಇದೇ ಕೆಲಸ ಆಗುತ್ತೆ. ಈ ತರ ನಾವು ರಿಂಗು ಅದೆಲ್ಲ ತೆಗಿಬೇಕು. ತೆಗೆದು ಆ ನಂತರ ಚೆನ್ನಾಗಿ ಈ ತರ ತೊಳ್ಕೊಬೇಕಾಗುತ್ತೆ. ಬೆಣ್ಣೆ ಅಂತೂ ಸೂಪರ್ ಆಗಿದೆ. ನಾನು ಯಾವಾಗ್ಲೂ ಅಲ್ಲೇ ತರೋದು. ಈ ತರ ಚೆನ್ನಾಗಿ ತೊಳಿಬೇಕು. ನೀರ್ನ ನಾವೇನಾದ್ರೂ ಇದ್ರಲ್ಲಿ ತೊಳಿಬೇಕಾದ್ರೆ ಜಾಸ್ತಿ ಬಿಟ್ಬಿಟ್ರೆ ತುಪ್ಪ ಬರೋದು ಲೇಟ್ ಆಗ್ಬಿಡುತ್ತೆ. ಹಂಗಾಗಿ ನೀರ್ನ ಚೆನ್ನಾಗಿ ಶೋಧಿಸ್ಕೋಬೇಕು. ನೀವು ಎರಡು ಪಾತ್ರೆ ಇಟ್ಕೊಂಡು ಬೆಣ್ಣೆನ ತೆಗೆದು ಅದಕ್ಕೆ ಹಾಕಿ ನೀರ್ನ ಚೆಲ್ಲೋದು ಆ ತರ ಬೇಕಾದ್ರೂ ಮಾಡ್ಕೊಳ್ಬೋದು. ಒಂದೇ ಪಾತ್ರೆನಲ್ಲಿ ನಿಧಾನಕ್ಕೆ ನೋಡ್ಕೊಂಡು ನೀವು ಬೆಣ್ಣೆ ಕೆಳಗಡೆ ಚೆಲ್ದೇದಂಗೆ ನೀವು ತೊಳ್ಕೊಬೇಕಾಗತ್ತೆ. ಚೆನ್ನಾಗಿ ಒಂದ್ 3-4 ಸಲ ತೊಳಿಬೇಕಾಗತ್ತೆ. ರಿಂಗು ಸ್ವಲ್ಪ ಬಳೆ ಎಲ್ಲಾನು ಕೂಡ ತೆಗೆದು ತೊಳೆದ್ರೆ ತುಂಬಾನೇ ಇದಾಗುತ್ತೆ. ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ ರೊಟ್ಟಿಗೆ ಅಂತ ಅಂದ್ಬಿಟ್ಟು. ಈ ಸಲ ಜಾಸ್ತಿ ಎತ್ತಿಟ್ಕೊಂಡಿಲ್ಲ, ಹಂಗಾಗಿ ಸ್ವಲ್ಪನೇ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಕಾಮಾಕ್ಷಿ ಅಮ್ಮನವ್ರಿಗೆ ತುಪ್ಪದ ದೀಪ ಹಚ್ತೀವಲ್ವಾ, ಅಥವಾ ತುಪ್ಪದ ಇದನ್ನ ಮಾಡ್ತೀವಲ್ವಾ, ತುಪ್ಪದ ಬತ್ತಿ ಮಾಡೋದಕ್ಕೆ, ಆಮೇಲೆ ಮಂಗಳವಾರ ಶುಕ್ರವಾರ ತುಪ್ಪದ ದೀಪ ಹಚ್ಚೋದಕ್ಕೆ ಸ್ವಲ್ಪ ಬೇರೆ ಸಪ್ಪೆ ತುಪ್ಪನ ಮಾಡ್ಕೋಬೇಕಾಗತ್ತೆ. ಹಂಗಾಗಿ ಅದಕ್ಕೂ ಕೂಡ ನೋಡಿ ಎಷ್ಟು ವೈಟಿಗೆ ಆಯ್ತಲ್ವಾ, ಎಲ್ಲ ಬೆಣ್ಣೆ ನೀಟಾಗಿ ತೊಳ್ಕೊಂಡ್ ಬಂದಿದ್ದೀನಿ. ಇವಾಗ ಇಲ್ಲಿ ಸೈಡಲ್ಲಿ ನಾನು ಅದೇ ಹೇಳಿದ್ನಲ್ಲ ನಿಮ್ಗೆ ತುಪ್ಪದ ಬತ್ತಿ ಮಾಡೋದಕ್ಕೆ. ಆಮೇಲೆ ತುಪ್ಪ ಸಪ್ಪೆ, ಇದಕ್ಕೆ ಏನೂ ಹಾಕಿಲ್ಲ, ಉಪ್ಪು ಹಾಕಿಲ್ಲ, ಮೆಂತ್ಯ ಹಾಕಿಲ್ಲ, ಏನೂ ಹಾಕಂಗಿಲ್ಲ. ಬರೀ ಬೆಣ್ಣೆ ತುಪ್ಪನ ಕಾಯಿಸಿ ಇಟ್ಕೊಳ್ಳೋದಷ್ಟೇನೆ. ಬೆಣ್ಣೆ ಕರಗಿಸಿ ತುಪ್ಪ
ತುಪ್ಪ ಮಾಡಿ ಎಷ್ಟು ದಿನ ಬೇಕಾದರೂ ನಾವು ದೇವ್ರಿಗೆ ಅಂತ ಅಂದ್ಬಿಟ್ಟು ಇದನ್ನು ಸಪ್ರೇಟಾಗಿ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಂಡ್ರೆ ಆಯಿತು. ಇನ್ನು ನಾರ್ಮಲ್ ತುಪ್ಪಕ್ಕೆ ಅಂತ ಅಂದ್ಬಿಟ್ಟು ಮೆಂತ್ಯನ ಸ್ವಲ್ಪ ಬಿಸಿ ಮಾಡಿ ಈ ಥರ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ಅದ್ರ ಜೊತೆಗೆ ಬೇಕು ಅಂದರೆ ಅರಿಶಿನ ಹಾಕ್ಕೊಳ್ಬೋದು. ಒಂದೊಂದ್ಸಲಿ ನಾನು ಅರಿಶಿನ ಹಾಕಲ್ಲ, ಸ್ಕಿಪ್ ಮಾಡ್ತೀನಿ. ಇವಾಗ ಹಾಕೋಣ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಕಲ್ಲುಪ್ಪು, ವೀಳ್ಯದೆಲೆ ಇಷ್ಟೇ ಹಾಕಿ ನಾವು ಎಳ್ಳಿರ್ ಥರ ಕಾಯಿಸ್ಬೇಕು. ಅವಾಗಲೇ ತುಪ್ಪ ಬಾಳಿಕೆ ಬರೋದು. ಅಂತಂದರೆ ಏನಾದರೂ ನೀರು ಸರಿಯಾಗಿ ಕಾಯಿಸಿಲ್ಲ, ಅರ್ಧಂಬರ್ಧ ಮಾಡಿದ್ದೀವಿ ಅಂದರೆ ತುಪ್ಪ ಚೆನ್ನಾಗೂ ಇರಲ್ಲ, ಆಮೇಲೆ ಅದು ಜಾಸ್ತಿ ದಿನ ನಾವು ಬಳಸೋಕ್ಕೂ ಆಗಲ್ಲ, ಆಯಿತಾ. ಅದು ಎಳ್ನೀರ್ ಥರ ಚೆನ್ನಾಗಿ ಒಂಥರ ಮರಳು ಮಾಡ್ತಾರ, ಅಮ್ಮ ಮಾಡಿರ್ತಾರ ಅಂತಾರಲ್ಲ, ಆ ಥರ ನಾವು ತುಪ್ಪನ ಕಾಯಿಸ್ಕೋಬೇಕು. ಆವಾಗಲೇ ಚೆನ್ನಾಗಿ ಬರೋದು. ಒಂದು ಕಲ್ಲು ಉಪ್ಪು ಹಾಕಿ ಇದನ್ನು ಕೆಲವರು ಒಂದೊಂದು ಥರ ಮಾಡ್ತಾರೆ, ಏಲಕ್ಕಿ ಹಾಕ್ತಾರೆ ಒಬ್ಬೊಬ್ಬರು. ಹಾಗೆ ನೀವು ಯಾವ ಥರ ಮಾಡ್ತೀರಾ ಆ ಥರ ಮಾಡ್ಕೊಳ್ಬೋದು. ಈ ಥರ ಚೆನ್ನಾಗಿ ಕುದಿಸ್ಬೇಕು. ಲಾಸ್ಟಲ್ಲಿ ಸ್ವಲ್ಪ ಸಿಮ್ಮಲ್ಲಿ ಇಟ್ಬಿಟ್ಟು ಈ ಥರ ಮರಳು ಮರಳು ಥರ ತಣ್ಣಗಾದ ನಂತರ ಈ ಥರ ಆಗಿರುತ್ತೆ. ಈ ಥರ ಆಗಬೇಕಂದ್ರೆ ನಾವು ಸ್ಪೂನು ಅಷ್ಟೇ ನೀರಿರೋದು ಯಾವುದು ಬಳಸಬಾರ್ದು, ಡ್ರೈ ಇರೋ ಸ್ಪೂನ್ನೇ ಬಳಸಿ ಒಂದು ಕಂಟೈನರ್ಗೆ ಹಾಕಿ ಎತ್ತಿಟ್ಕೊಂಡ್ರೆ ತುಂಬ ದಿನ ಬಳಸ್ಕೊಳ್ಬೋದು. ಇವತ್ತಿನ ವಿಡಿಯೋ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching. Thank you.